ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಪೊಸಿಷನ್ ಆಫ್ ಡಿಸ್ಟೆನ್ಸ್ ಅದ್ರ ಬಗ್ಗೆ, ಡಿಸ್ಕ್ರಿಪ್ಷನ್ ಪೊಸಿಷನ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next five point six ನೋಡಿ, ಮೂವಿಂಗ್ ಥಿಂಗ್ಸ್ ಅಂದರೆ ಚಲಿಸುವ ವಸ್ತುಗಳು. ಮೂವಿಂಗ್ ಥಿಂಗ್ಸ್ ಅಂದರೆ ಚಲಿಸ್ತಿರ್ತಕ್ಕಂಥ ವಸ್ತುಗಳು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. See activity five point two, let us explore. ನಾವೀಗ ಅನ್ವೇಷಿಸೋಣ. ಆಕ್ಟಿವಿಟಿ ಫೈವ್ ಪಾಯಿಂಟ್ ಟೂ ಅದಕ್ಕೊಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ ಎಕ್ಸಾಂಪಲ್ ಮೂಲಕ ಎಕ್ಸ್ಪ್ಲೈನ್ ಮಾಡೋದಕ್ಕೆ. See, look around and prepare a list of five objects that are in motion and five objects that are at rest. ಅಂದರೆ ಸುತ್ತ ನೋಡಿ, ಅಂದರೆ ನೀವು ಇರ್ತಕ್ಕಂಥ ಜಾಗದಲ್ಲಿ ಸುತ್ತ ನೋಡಿ ಮತ್ತು ಚಲಿಸ್ತಿರುವಂತಹ ಐದು ವಸ್ತುಗಳು, ಅಂದರೆ ಯಾವುದೆಲ್ಲ ವಸ್ತುಗಳು ಐದು ವಸ್ತುಗಳು ಚಲಿಸ್ತಿದೆ ಮತ್ತು ವಿಶ್ ವಿಶ್ರಾಂತ ಸ್ಥಿತಿಯಲ್ಲಿ ಅಂದರೆ ರೆಸ್ಟ್ ಪೊಸಿಷನಲ್ಲಿ ಇರ್ತಕ್ಕಂಥ ಐದು ವಸ್ತುಗಳನ್ನು ಪಟ್ಟಿ ಮಾಡ್ಕೊಳ್ಳಿ, ಒಂದು ಲಿಸ್ಟನ್ನು ತಗೊಳ್ಳಿ, ಓಕೆನಾ? Next, record your observations in table five point three. ಈ ಫೈವ್ ಪಾಯಿಂಟ್ ತ್ರೀ ಟೇಬಲ್ ಇದೆ, ಇದರಲ್ಲಿ ನೀವು ರೆಸ್ಟಲ್ಲಿ ಇರ್ತಕ್ಕಂಥ ಫೈವ್ ಆಬ್ಜೆಕ್ಟ್ಸು ಮತ್ತು ಮೂವಿಂಗಲ್ಲಿ ಇರ್ತಕ್ಕಂಥ ಫೈವ್ ಆಬ್ಜೆಕ್ಟ್ಸ್ನ ನೋಡ್ಕೊಂಡಿರ್ತೀರ ಅಲ್ವಾ, ಅದನ್ನು ಈ ಟೇಬಲಲ್ಲಿ ಲಿಸ್ಟ್ ಮಾಡಿ, ಓಕೆನಾ? See, think about how you decided whether an object was in motion or at rest. ಅಂದರೆ ವಸ್ತು ಚಲಿಸ್ತಿತ್ತು ಅಥವಾ ವಿಶ್ರಾಂತ ಸ್ಥಿತಿಯಲ್ಲಿತ್ತು ಎಂಬುದನ್ನು ಹೇಗೆ ತೀರ್ಮಾನಿಸಿದ್ರಿ ಅಂತ ಯೋಚಿಸಿ. ಅಂದರೆ ಅದು ಹೇಗೆ ತಿಳ್ಕೊಂಡು ವಸ್ತು ಇದು ಚಲಿಸ್ತಾ ಇದೆ ಅಥವಾ ಇದು ರೆಸ್ಟ್ ಪೊಸಿಷನ್ ಇದೆ ಅಂತ ಹೇಗೆ ತೀರ್ಮಾನಿಸಿದ್ದೀರಾ? Write your explanation justification in table five point three. ನಿಮ್ಮ ವಿವರಣೆಯನ್ನು ಅಂದರೆ ನಿಮ್ಮ ಸಮರ್ಥನೆಯನ್ನು ಈ ಟೇಬಲಲ್ಲಿ ಫೈವ್ ಪಾಯಿಂಟ್ ತ್ರೀ ಟೇಬಲಲ್ಲಿ ಬರೀ, ಓಕೆನಾ? See, observing things around you ಅಂದರೆ ನಿಮ್ಮ ಸುತ್ತಲಿನ ವಸ್ತುಗಳನ್ನು ಅವಲೋಕಿಸೋಣ. ಈಗ ನಿಮ್ಮ ಸುತ್ತ ಇರ್ತಕ್ಕಂಥ ಐದು ವಸ್ತುಗಳದ್ದು ಹೇಳಿದ್ರಲ್ವ, ಅದನ್ನು ಅವಲೋಕಿಸೋಣ. ಆಬ್ಜೆಕ್ಟ್ಸ್ ಇನ್ ಮೋಷನ್, ಫಸ್ಟ್ ಏನು, ಚಲಿಸುತ್ತಿರುವಂತಹ ವಸ್ತುಗಳು, ಅದಕ್ಕೆ ಜಸ್ಟಿಫಿಕೇಶನ್ ಅಂದರೆ ಸಮರ್ಥನೆ. ಆಬ್ಜೆಕ್ಟ್ಸ್ ಅಟ್ ರೆಸ್ಟ್ ಅಂದರೆ ವಿಶ್ರಾಂತಿ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುಗಳು, ಅದಕ್ಕೆ justification. See, first one, cow grazing in the field ಅಂದರೆ ಹೊಲದಲ್ಲಿ ಮೇಯ್ತಿರ್ತಕ್ಕಂತಹ ಒಂದು ಹಸು, ಅಂದರೆ ಒಂದು ಜಮೀನು, ಒಂದು ಹೊಲ ಇದೆ, ಅಲ್ಲಿ ಹಸು ಏನು ಮಾಡ್ತಿದೆ, ಹುಲ್ಲನ್ನು ತಿಂತಿದೆ, ಅಂದರೆ ಅದು ಓಡಾಡಿಕೊಂಡು ಹುಲ್ಲನ್ನು ಮೇಯ್ತಿದೆ. ಅದಕ್ಕೆ ನಿಮ್ಮ ಉತ್ತರ ಏನು, ಜಸ್ಟಿಫಿಕೇಶನ್ ಏನು?
ಅಂದರೆ it is changing its position. ಅಂದರೆ ಹಸು ಹುಲ್ಲು ಮೇಯ್ತಿದೆ ಅಂದರೆ ಅದು ಒಂದೇ ಜಾಗದಲ್ಲಿ ನಿಂತಾಗೆ ಹುಲ್ಲು ಮೇಯ್ತಿರುತ್ತಾ? ತನ್ನ ಪೊಸಿಷನನ್ನು, ತನ್ನ ಸ್ಥಾನವನ್ನು ಏನಾಗ್ತಿರುತ್ತೆ? ಬದಲಾಯಿಸ್ತಿರುತ್ತೆ ಅಲ್ವಾ? It's it is changing its position. It is changing its position. ಓಕೆನಾ? ಅದೇ ರೀತಿ ಆಬ್ಜೆಕ್ಟ್ ಎಟ್ ರೆಸ್ಟ್ ಅಂದರೆ ವಿಶ್ರಾಂತಿ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತು ಯಾವುದು? ಇಲ್ಲಿ ಟ್ರೀ ಅಂದರೆ ಒಂದು ಮರ. ಮರ ಏನು ವಿಶ್ರಾಂತಿ ಸ್ಥಿತಿಯಲ್ಲಿದೆ. ಇದಕ್ಕೆ ಜಸ್ಟಿಫಿಕೇಶನ್ ಏನು? It is unable to move. ಇದು ಚಲಿಸೋಕ್ಕಾಗಲ್ಲ. ಮರಗಳು ಒಂದು ಜಾಗದಿಂದ ಇನ್ನೊಂದಕ್ಕೆ, ಹಸು ಹೇಗೆ ಓಡಾಡ್ಕೊಂಡು ಹುಲ್ಲು ಮೇಯ್ತಾ ಆ ರೀತಿ ಮರ ಓಡಾಡೋಕ್ಕಾಗುತ್ತಾ? ಸೊ it is unable, ಓಡಾಡೋಕ್ಕಾಗಲ್ಲ ಅಲ್ವಾ? ಅದು ಚಲಿಸೋದಕ್ಕೆ ಸಾಧ್ಯವಿಲ್ಲ. It is unable to move. ಓಕೆನಾ? ಸಿ ನೆಕ್ಸ್ಟ್, ಈಗ ನಾವೇ ಕೆಲವೊಂದು ಎಕ್ಸಾಂಪಲ್ನ ತಗೊಳ್ಳೋಣ. ನೀವು ಈ ನಾನು ಕೊಡ್ತಕ್ಕಂಥ ಎಕ್ಸಾಂಪಲ್ನ ನೋಡಿಕೊಂಡು ನೀವು ಅಲ್ಲಿ ಹೇಳಿರೋ ಥರ ಫೈವ್ ಆಬ್ಜೆಕ್ಟ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವು ಇದನ್ನು ಹೋಮ್ವರ್ಕ್ ಥರ ನೀವೇ ಸಪ್ರೇಟ್ ಬೇರೆ ಫೈ ಆಬ್ಜೆಕ್ಟ್ ರೆಸ್ಟಲ್ಲಿರೋದು, ಫೈ ಆಬ್ಜೆಕ್ಟ್ ಮೂವಿಂಗಲ್ಲಿರೋದನ್ನು ನೀವು ಸಪ್ರೇಟ್ ಬರೀರಿ. ಇಲ್ಲಾಂದರೆ ಇದನ್ನೇ ಫೈ ಬೇಕಾದ್ರೂ ಬರ್ಕೊಳ್ಳಿ. ಓಕೆನಾ? ಅದಕ್ಕೆ ಸೆ ನೆಕ್ಸ್ಟ್ ತಗೋಣ. ಮೂವಿಂಗ್ ವೆಹಿಕಲ್ಸ್ ಆನ್ ರೋಡ್, ರಸ್ತೆಯಲ್ಲಿ ಚಲಿಸುತ್ತಿರುವಂತಹ ವಾಹನಗಳು. Moving vehicle moving vehicles on road moving vehicles on road ಏನು ಇದಕ್ಕೆ ಜಸ್ಟಿಫಿಕೇಶನ್ ಏನು? They cover some distance with time. ಅಂದರೆ ಅದಕ್ಕೆ ಸಮರ್ಥನೆ ಏನು? ಯಾಕದು ರಸ್ತೆಯಲ್ಲಿ ವಾಹನಗಳು ಚಲಿಸ್ತಿದೆ, ಮೂವ್ ಆಗ್ತಿದೆ, ರನ್ ಆಗ್ತಿದೆ, ರಸ್ತೆಯಲ್ಲಿ ವಾಹನಗಳು ಯಾಕೆ ಹೋಗ್ತಿದೆ? They cover some distance with them ಅಂದರೆ ಯಾವುದೋ ಒಂದು ದೂರವನ್ನು ಯಾವುದೋ ಒಂದು ದೂರವನ್ನು ತಲುಪೋದಕ್ಕೆ ಆ ವೆಹಿಕಲ್ಗಳು, ವಾಹನಗಳು ಚಲಿಸ್ತಿದೆ. ಎಲ್ಲಿಗೋ ಅವರು ಹೋಗಬೇಕು, ಯಾವುದೋ ಒಂದು ದೂರಕ್ಕೆ, ಯಾವುದೋ ಒಂದು ಸ್ಥಳಕ್ಕೆ, ಅಲ್ಲಿ ತಲುಪೋದಕ್ಕೋಸ್ಕರ, ಅಂದರೆ ಒಂದು ನಿರ್ದಿಷ್ಟ ಸಮಯಕ್ಕೆ, ಅರ್ಥ ಆಯ್ತಾ? They cover They cover some distance with time. Some distance with time. ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ದೂರವನ್ನು ತಲುಪೋದಿಕ್ಕೆ ಆ ವಾಹನಗಳು ರಸ್ತೆಯಲ್ಲಿ ಚಲಿಸ್ತಿದೆ. ಆಯ್ತಾ? ಸಿ ನೆಕ್ಸ್ಟ್, ರೆಸ್ಟಲ್ಲಿರ್ತಕ್ಕಂಥ ಎ ಪಾರ್ಕ್ಡ್ ಕಾರ್ ಅಂದರೆ ನಿಂತಿರ್ತಕ್ಕಂಥ, ಪಾರ್ಕ್ ಮಾಡಿರ್ತಕ್ಕಂಥ ಒಂದು ಕಾರ್, ಒಂದು ಕಡೆ ನಿಶ್ಚಲವಾಗಿ ಕಾರ್ನ ನಿಲ್ಲಿಸಿರ್ತಕ್ಕಂಥದ್ದು. ಈಗ ನಾವು ಪಾರ್ಕ್ ಮಾಡಿ ಬರ್ತೀವಿ ಅಂತ ಹೇಳಿ, ನಾವೆಲ್ಲರೂ ಹೊರಗಡೆ ಹೋದರೆ ಒಂದು ಕಡೆ ಗಾಡಿಯನ್ನು ಹಾಕಿ ನಾವೆಲ್ಲರೂ ಕಾಲ್ನಡಿಗೆಯಲ್ಲಿ ಹೋಗೋಕೆ ಹೋಗ್ತೀವಿ. ಆಗ ಗಾಡಿಯನ್ನು ಒಂದು ಕಡೆ ನಿಲ್ಲಿಸಿರ್ತೀವಿ ಅಲ್ವಾ? ಅದೇ ರೀತಿ a parked a parked car, ನಿಂತಿರ್ತಕ್ಕಂತಹ ಒಂದು ಕಾರ್. ಅದೇನು ಅದರ ಸಮರ್ಥನೆ ಏನು? It remain still when parked. ಅಂದರೆ ಇದು it remain it remain still it remain still when parked, ನಿಂತಿದೆ. ಮತ್ತೆ ಇನ್ನೊಂದು ಕಡೆ ಅದನ್ನು ತಗೊಂಡೋಗಿ ಇನ್ನೊಂದು ಕಡೆ ನಿಲ್ಲಿಸೋವರೆಗೂ ಅದು ಅಲ್ಲಿವರೆಗೂ ಅಲ್ಲೇ ಪಾರ್ಕ್ಡಲ್ಲೇ ಇರುತ್ತೆ, ನಿಂತ ಜಾಗದಲ್ಲೇ ಇರುತ್ತೆ ಅಂತೇಳಿ. ಅರ್ಥ ಆಯ್ತಾ? ಸಿ ನೆಕ್ಸ್ಟ್ ಥರ್ಡ್ ಒನ್ ತಗೊಳ್ಳೋಣ. ಎ ಫ್ಲೈಯಿಂಗ್ ಬರ್ಡ್, ಹಾರುತ್ತಿರುವಂತಹ ಒಂದು ಪಕ್ಷಿ, ಹಾರುತ್ತಿರುವಂತಹ ಒಂದು ಹಕ್ಕಿ, a flying bird. It is changing its position. ಹಾರ್ತಿರುವಂತಹ ಪಕ್ಷಿ, ಬರ್ಡ್ಸ್ ಆಕಾಶದಲ್ಲಿ ಹಾರ್ತಿದ್ರೆ ಒಂದೇ ಜಾಗದಲ್ಲಿರುತ್ತೆ, ಅದು ಮುಂದಕ್ಕೆ ಹಾರ್ಕೊಂಡು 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 ತನ್ನ ಜಾಗವನ್ನು, ಪೊಸಿಷನ್ನ ಚೇಂಜ್ ಮಾಡ್ತಿರುತ್ತೆ. It is changing it is changing its position. ಅದೇ ರೀತಿ ರೆಸ್ಟಲ್ಲಿರೋದಕ್ಕೆ ಏನು, a book lying on the table, a book lying on the table, ಪುಸ್ತಕ ಟೇಬಲ್ ಮೇಲೆ ಇರ್ತಕ್ಕಂಥ ಒಂದು ಪುಸ್ತಕ, ಅದಲ್ಲೇ ನೀವು ವಿಶ್ರಾಂತಿ ಸ್ಥಿತಿಯಲ್ಲೇ ಇರುತ್ತೆ. ಏನು, it is unable to move. ಒಂದು ಟೇಬಲ್ ಮೇಲೆ ಒಂದು ಬುಕ್ ಇಟ್ಟಿರ್ತೀವಿ, ಅದಾಗ ಅದು ಚಲಿಸೋಕ್ಕಾಗುತ್ತಾ, ಮೂವ್ ಆಗೋಕ್ಕಾಗುತ್ತಾ? So it no, it is unable it is unable to move.
A rolling foot a rolling football, ಉರುಳ್ಕೊಂಡು ಹೋಗ್ತಿರ್ತಕ್ಕಂತಹ ಒಂದು ಫುಟ್ಬಾಲ್. ಫುಟ್ಬಾಲ್ ನೋಡಿರ್ತೀರಲ್ಲ ನಿಮ್ಮ ಸ್ಕೂಲ್ಗಳಲ್ಲಿ ಫುಟ್ಬಾಲ್ ಆಟ ಆಡಬೇಕಾದ್ರೆ, ಎ ರೋಲಿಂಗ್ ಫುಟ್ಬಾಲ್ ಉರುಳುತ್ತಿರುವಂತಹ ಒಂದು ಚೆಂಡು. ಏನು? It is its position is changing with time. ಅಂದರೆ ಸಮಯಕ್ಕೆ ಸಕ್ ತಕ್ಕ ಹಾಗೆ ಅದು ತನ್ನ ಸ್ಥಾನವನ್ನು, ತನ್ನ ಸ್ಥಳವನ್ನು ಬದಲಾಯಿಸ್ತಿರುತ್ತೆ. Its position its position is changing with time, changing with time. ಸಮಯಕ್ಕೆ ತಕ್ಕ ಹಾಗೆ ತನ್ನ ಸ್ಥಾನವನ್ನು ಬದಲಾಯಿಸ್ತಿರುವಂಥದ್ದು, ರೆಸ್ಟಲ್ಲಿರೋದು. A rick a rickshaw waiting for passenger. A rickshaw ಅಂದರೆ ಒಂದು ಆಟೋ ಏನು ಮಾಡ್ತಿದೆ? ಪ್ರಯಾಣಿಕರು ಎಲ್ಲೋ ಹೋಗಿದ್ದಾರೆ. A rickshaw a rickshaw waiting for passenger, waiting for passenger ಅಂದರೆ ಒಬ್ಬ ಆಟೋದವನು ಪ್ರಯಾಣಿಕರಿಗೋಸ್ಕರ ಕಾಯ್ತಾ ಆಟೋ ನಿಲ್ಲಿಸ್ಕೊಂಡು ನಿಂತಿದ್ದಾನೆ. ರೆಸ್ಟ್ ಪೊಸಿಷನಲ್ಲಿ ಇದೆ, ಆಟೋ ನಿಂತ್ಕೊಂಡು ಕಾಯ್ತಾ ಇದ್ದಾನೆ. ಏನಿದು? It remains still while waiting. It it remains still while waiting. See next, baby crawling. ಮಗು ಓಡಾಡ್ತಿರೋವಂಥದ್ದು, ಮಗು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಿದೆ. Baby ಏನು it's all around, ಸುತ್ತ ಎಲ್ಲ ಕಡೆ ಓಡಾಡ್ತಿದೆ. ಮೂವಿಂಗ್ ಆಲ್ ಅರೌಂಡ್, ಎಲ್ಲ ಕಡೆ ಹೋಗುತ್ತೆ ಅಲ್ವಾ? Moving all around. ಅದೇ ರೀತಿ ರೆಸ್ಟ್ ಪೊಸಿಷನ್ಗೆ. A chair in a room, ಒಂದು ಕೊಠಡಿಯಲ್ಲಿ ಅಂದರೆ ಒಂದು ರೂಮ್ನಲ್ಲಿ ಒಂದು ಚೇರ್ ಇದೆ. A chair a chair in a room, ಕೊಠಡಿಯಲ್ಲಿ ಒಂದು ಚೇರ್ ಇರ್ತಕ್ಕಂಥದ್ದು. It is unable to move. ಆ ಚೇರ್ ತಾನೇ ತಾನಾಗಿ ಚಲಿಸೋಕ್ಕಾಗತ್ತಾ? ಅದು ಚಲಿಸೋಕ್ಕಾಗಲ್ಲ. It is unable to move. ಈ ರೀತಿ ಫೈವ್ ರೆಸ್ಟ್ ಪೊಸಿಷನ್ ಮತ್ತು ಮೂವಿಂಗ್. ಇನ್ನು ಒಂದನ್ನು ನಿಮಗೆ ಹೋಮ್ವರ್ಕ್ ಕೊಡ್ತೀನಿ, ಇದನ್ನು ಬಿಡಿ. ಇನ್ನು ಫೈವ್ ಬೇಕಾದ್ರೆ ನೀವು ಎಕ್ಸ್ಟ್ರಾ ಮಾಡ್ತೀನಿ ಅಂದರೆ ಈ ರೀತಿ ಫಿಲ್ ಮಾಡಿ, ಓಕೆನಾ? ಸ್ಟೂಡೆಂಟ್, ಸಿ ನೆಕ್ಸ್ಟ್ ನೋಡಿ. Compare and analyse your justifications. ನಿಮ್ಮ ಸಮರ್ಥನೆಯನ್ನು ಹೋಲಿಸಿ ಮತ್ತು ವಿಶ್ಲೇಷಣೆ ಮಾಡಿ. How can one decide if an object is in motion or at rest? ಒಂದು ವಸ್ತು ಚಲನೆಯಲ್ಲಿದೆಯಾ ಅಥವಾ ವಿಶ್ರಾಂತಿ ಸ್ಥಿತಿಯಲ್ಲಿದೆಯಾ ಎಂಬುದನ್ನು ಹೇಗೆ ನಿರ್ಧರಿಸಲಾಗುತ್ತದೆ ಇದರಿಂದ? An object is said to be in motion if its position changes with respect to the reference point with time. ಅಂದರೆ ಒಂದು ಟೈಮ್ ಅಂದರೆ ಒಂದು ಕಾಲದೊಂದಿಗೆ ನಿರ್ದೇಶಕ ಅಂದರೆ ನಿರ್ದೇಶಕ ಬಿಂದುವಿನಿಂದ ಅಂದರೆ ಒಂದು ರೆಫರೆನ್ಸ್ ಪಾಯಿಂಟಿಗೆ ಸಂಬಂಧಪಟ್ಟಂತೆ ವಸ್ತುವಿನ ಸ್ಥಾನದಲ್ಲಿ ಬದಲಾವಣೆ ಆಗಿದ್ದಲ್ಲಿ, ಅಂದರೆ ಯಾವುದೋ ಒಂದು ವಸ್ತು ಒಂದು ಕಡೆ ಇರುತ್ತೆ, ಅದು ಇನ್ನೊಂದು ಸಲ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸಮಯವನ್ನು ಬಿಟ್ಟು ಒಂದು ಸ್ವಲ್ಪ ಸಮಯವನ್ನು ಬಿಟ್ಟು ನೋಡಿದಾಗ ಅದು ಆ ಸ್ಥಾನದಲ್ಲಿದ್ದರೆ ತನ್ನ ಸ್ಥಾನದಿಂದ ಬೇರೆ ಸ್ಥಾನದಲ್ಲಿ ಸ್ಥಾನದಲ್ಲಿ ಬದಲಾವಣೆ ಆಗಿದ್ದಲ್ಲಿ ಆ ವಸ್ತು ಏನು ಪೊಸಿಷನ್ ಚೇಂಜ್ ಇಲ್ಲಿದೆ ನೋಡಿ, ವಸ್ತುವಿನ ಸ್ಥಾನದಲ್ಲಿ ಬದಲಾವಣೆ ಆಗಿದೆ. Position changes with respect to the reference point with the time, the object is said to be in motion. ಅದು ಆ ವಸ್ತು ಚಲನೆಯಲ್ಲಿದೆ ಅಂತೇಳಿ ಹೇಳ್ಬೋದು. If an object is not changing its position with respect to the reference point with time, it is said to be at rest. ಅದೇ ರೀತಿ ಯಾವುದೇ ಒಂದು ವಸ್ತು ತನ್ನ ವಿಶ್ರಾಂತ ಸ್ಥಿತಿಯಲ್ಲಿ ಒಂದೇ ಸ್ಥಾನದಲ್ಲಿ ಒಂದು ಸ್ಥಳದಲ್ಲಿ ಒಂದೇ ಸ್ಥಾನದಲ್ಲಿದ್ದು ಯಾವುದೇ ರೀತಿ ಸ್ಥಳದಲ್ಲಿ ಯಾವ ಸಮಯದಲ್ಲೂ ಆ ಸ್ಥಳದಿಂದ ಆ ವಸ್ತು ಬದಲಾವಣೆ ಆಗಿಲ್ಲ ಅಂದರೆ ಅದನ್ನು ನಾವು ವಿಶ್ರಾಂತ ಸ್ಥಿತಿಯಲ್ಲಿದೆ ಅಂತ ಹೇಳ್ಬೋದು. ಆಯ್ತಾ?
ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ವೀಡಿಯೋನ ಶೇರ್ ಮಾಡಿ, ಅವ್ರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, because ಒಂದ್ಸಲ ಸೈನ್ಸನ್ನು ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಸೈನ್ಸು ಎಲ್ಲರೂ ಸೈನ್ಸು ಮ್ಯಾಥ್ಸು ಅಂದರೆ ಟಫ್ ಅಂದ್ಕೊಳ್ತೀರಾ, ಬಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಎರಡೂ ಸಬ್ಜೆಕ್ಟ್ ಈಸಿನೇ. ಸೊ ಹಾಗಾಗಿ ಸೈನ್ಸ್ನ ಅರ್ಥ ಮಾಡ್ಕೊಂಡ್ರೆ ನೀವೇ ಓನಾಗಿ ಆನ್ಸರ್ ಮಾಡ್ಬೋದು. ಅದಕ್ಕೆ ಆನ್ಸರ್ ನೀವೇ ಮಾಡ್ಕೊಳ್ಬೋದು, ನಾವು ಕೊಡೋ ಆನ್ಸರ್ಸೇ ಇರಲ್ಲ. ಸೊ ಹಾಗಾಗಿ ಶೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಡೈಲಿ ನಾನು ಮಾಡ್ತಕ್ಕಂಥ ಕ್ಲಾಸಸ್ದು ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಿಮಗೆ ಇನ್ನೂ ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಹೆಚ್ಚು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿರೋದು, ಫಿಲ್ the blanks ಮಾಡಿರೋದು ಬೇಕಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತಲೇ ಇನ್ನೊಂದು ಚಾನಲ್ ಇದೆ, ಅಲ್ಲಿಗೆ ವಿಸಿಟ್ ಮಾಡಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬಟ್ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ದು ನಾನು ಈ ಲೆಸನ್ನಲ್ಲಿ ಲಾಸ್ಟ್ ವೀಡಿಯೋದಲ್ಲೇ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೊಟ್ಟಿರ್ತೀನಿ. ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೂ ಆನ್ಸರ್ ಮಾಡಿ ಇಟ್ಕೊಂಡು ಅಡಿಷನ್ ಕ್ವಶನ್ಸ್ ಆಗಿ ಬರ್ದಿಟ್ಕೊಳ್ಳಿ. ಓಕೆನಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಏನಿಲ್ಲ, ಫೈವ್ ಆಬ್ಜೆಕ್ಟ್ಸ್ ನೀವೇ ಮೂವಿಂಗಲ್ಲಿರೋದು, ರೆಸ್ಟಲ್ಲಿರೋದು ಫೈವ್ ಆಬ್ಜೆಕ್ಟ್ಸ್ನ ಈ ಲಿಸ್ಟಲ್ಲಿ ಇನ್ನು ಫೈವ್ನ ಬರೀರಿ. ಇದಕ್ಕೂ ಒಂದು ಈ ಒಂದು ಬಾಕ್ಸ್ಗೂ ನೀವೇ ಫಿಲ್ ಮಾಡಿ. ಇದಿಷ್ಟೇ ಇವತ್ತಿನ homework questions. And define motion of an object and define rest of an object. ಅದು ಡಿಫೈನ್ ಮಾಡಿ, ಅಂದರೆ ಹಾಗಂದ್ರೆ ಏನು ಅಂತ ಬರೀರಿ, ಇಲ್ಲೇ ಆನ್ಸರ್ ಸಿಗುತ್ತೆ. ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ನಿಮಗೆ ಒಂದು ಲೆಸನ್ ಕಂಪ್ಲೀಟ್ ಎಕ್ಸಸೈ ಎಕ್ಸ್ಪ್ಲನೇಷನು ಮತ್ತು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ ಸಿಗುತ್ತೆ. Okay my dear student, thank you.